ಎರಡು ಸಾವಿರದ ಇಪ್ಪತ್ತೈದು ಈ ಹೊಸ ವರ್ಷ ಡ್ರೈವರ್ ನಂಬರ್ ಒಂಬತ್ತಕ್ಕೆ ಹೇಗಿದೆ ಅಂತ ನೋಡೋಣ ಬನ್ನಿ. ಡ್ರೈವರ್ ನಂಬರ್ ಒಂಬತ್ತು ಅಂದರೆ ಯಾವುದು? ನೀವು ಯಾವುದೇ ತಿಂಗಳಿನ ಒಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು ಅಥವಾ ಇಪ್ಪತ್ತೇಳನೇ ತಾರೀಕು ಹುಟ್ಟಿದವರಾಗಿದ್ದರೆ ನಿಮ್ಮ ಡ್ರೈವರ್ ನಂಬರ್ ಒಂಬತ್ತಾಗುತ್ತೆ. ನಿಮ್ಮ ಆರೋಗ್ಯ ಹೇಗಿದೆ ಈ ವರ್ಷ? ನೀವು ಮಂಗಳನಿಂದ ರೂಲ್ ಮಾಡ್ತೀರಾ ಒಂಬತ್ತನೇ ತಾರೀಕು ಹುಟ್ಟಿದವರಾಗಿರೋದ್ರಿಂದ. ಹಾಗೇನೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು, ಎರಡು ಪ್ಲಸ್ ಎರಡು ಪ್ಲಸ್ ಐದು ಅಂದರೆ ಒಂಬತ್ತು, ಒಂಬತ್ತು ಅಂದರೆ ಮತ್ತೆ ಮಂಗಳ. ಮಂಗಳ ಮತ್ತು ಮಂಗಳ ಸೇರಿರೋದು ತುಂಬ ತುಂಬ ಶುಭವಾದ ವರ್ಷ. ಆದರೆ ಆರೋಗ್ಯದಲ್ಲಿ ಬಹಳ ಕಾಳಜಿ ಬೇಕು. ತಲೆಗೆ ಸಂಬಂಧಪಟ್ಟಿದ್ದು ಅಂದರೆ ಅತಿಯಾದ ತಲೆನೋವು, ಮೈಗ್ರೇನ್ ಕಾಣಿಸ್ಕೊಳ್ಬಹುದು, ಅಥವಾ ಹೊಟ್ಟೆಗೆ ಸಂಬಂಧಿಸಿದಂತಹ ಅಜೀರ್ಣ, ಗ್ಯಾಸ್ಟ್ರಿಕ್ ಅಲ್ಸರ್ ಕಾಣಿಸ್ಕೊಳ್ಬಹುದು. ಇದಕ್ಕೆ ನೀವು ತುಂಬ ಹುಷಾರಾಗಿರಬೇಕು. ಹಾಗೆ ಒಳ್ಳೆ ಎಕ್ಸಸೈಸ್ ಮಾಡಿ, ಮಂಗಳವಾರ ಶನಿವಾರ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ, ಹಾಗೆ ಪ್ರತಿದಿನ ಹನುಮಾನ್ ಚಾಲೀಸನ್ನು ಓದಲೇಬೇಕು. ಹಾಗೆ ನಿಮ್ಮ ಸಂಬಂಧಗಳ ಬಗ್ಗೆ ಮಾತಾಡಬೇಕು ಅಂತಂದರೆ ಈ ವರ್ಷ ನೀವು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಒಳ್ಳೆಯ ಪಾರ್ಟ್ನರ್ ಸಿಗ್ತಾರೆ. ನಿಜವಾಗಿಯೂ ಪ್ಲೀಸ್ ಗೋ ಅಹೆಡ್ ಆ್ಯಂಡ್ ಮದುವೆ ಆಗಿ. ಇನ್ನು ಮದುವೆ ಆಗಿದ್ದರೆ ನೀವು ನಿಮ್ಮ ಪಾರ್ಟ್ನರ್ ಜೊತೆಗೆ ಒಳ್ಳೆ ಸಮಯವನ್ನು ಕಳೀತೀರಾ. ಹಾಗೆ ಒಳ್ಳೊಳ್ಳೆ ದೇವಸ್ಥಾನಗಳಿಗೆ, ಸ್ಪಿರಿಚುವಲ್ ಪ್ಲೇಸ್ಗಳಿಗೆ ಕೂಡ ಭೇಟಿ ನೀಡ್ತೀರಾ. ಇನ್ನು ನೀವು ಉದ್ಯೋಗ ಕ್ಷೇತ್ರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡ್ರೆ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ಸ್ವಲ್ಪ ಪ್ರಯತ್ನ ಮಾಡಿದರೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ ಈ ವರ್ಷ. ಆದರೆ ನಿಮ್ಮ ಸಿಟ್ಟು, ಉದ್ವೇಗ ಇವೆಲ್ಲವುಗಳನ್ನು ಕಡಿಮೆ ಮಾಡ್ಕೊಳ್ಬೇಕು. ಈಗೋವನ್ನು ತೋರಿಸ್ಲಿಕ್ಕೆ ಹೋಗಲೇಬಾರ್ದು. ತುಂಬ ಹಂಬಲ್ಲಾಗಿ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಬೇಕು. ಇದರಿಂದ ನಿಮಗೆ ಶುಭ ಆಗಲಿದೆ. ಹಾಗೆ ನೀವು ಸ್ಟೂಡೆಂಟ್ ಆಗಿದ್ದರೆ ನಿಮಗೆ ಕೂಡ ತುಂಬ ಪಾಸಿಟಿವ್ ಇಯರ್. ಈ ವರ್ಷ ಒಳ್ಳೆ ಸ್ಕೋರ್ ಮಾಡ್ತೀರಾ. ಆದರೆ ಯೋಗ ಪ್ರಾಕ್ಟೀಸ್ ಮಾಡಬೇಕು, ನೀವು ಧ್ಯಾನವನ್ನು ಪ್ರಾಕ್ಟೀಸ್ ಮಾಡಬೇಕು. ಯೋಗದಲ್ಲಿ ಎಸ್ಪೆಷಲಿ ವೃಕ್ಷಾಸನವನ್ನು ಪ್ರಾಕ್ಟೀಸ್ ಮಾಡಿ ಒಳ್ಳೆಯದಾಗತ್ತೆ. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.